ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ಬ್ರಹ್ಮರಥೋತ್ಸವ,ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಬ್ರಹ್ಮರಥೋತ್ಸವ ಆಚರಣೆ. ಜನಸಾಗರದ ನಡುವೆ ತೇರೋತ್ಸವ. ಚಿಂತಾಮಣಿ ತಾಲೂಕಿನ ಕಸಬ ಹೋಬಳಿ ಆನೂರು ಗ್ರಾಮದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಕಲ್ಯಾಣ ಬ್ರಹ್ಮರಥೋತ್ಸವ ಇಂದು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಬ್ರಹ್ಮರಥೋತ್ಸವದ ಅಂಗವಾಗಿ ಹಲವಾರು ಸಂಪ್ರದಾಯಗಳ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬ್ರಹ್ಮರಥೋತ್ಸವಕ್ಕೆ ಮೂಲೆ ಮೂಲೆಗಳಿಂದ ಆಗಮಿಸಿದ್ದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಇದಕ್ಕೂ ಮೊದಲು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯನ್ನು ರಥದಲ್ಲಿ ಪ್ರತಿಷ್ಠಾಪಿಸಿ ವಿವಿಧ ಪೂಜೆಗಳನ್ನು ಭಕ್ತರ ಸಮ್ಮುಖದಲ್ಲಿ ಸಲ್ಲಿಸಲಾಗಿತ್ತು. ಸಂಪ್ರದಾಯದಂತೆ ಜಾತ್ರೋತ್ಸವದಲ್ಲಿ ಪಾಲ್ಗೊಂಡಿದ್ದ ಭಕ್ತರು ಗೋವಿಂದ ಗೋವಿಂದ ಎನ್ನುವ ವೇದಘೋಷಗಳೊಂದಿಗೆ ರಥ ಹಗ್ಗ ಹಿಡಿದು ಎಳೆಯುವ ತವಕದಿಂದ ದೇವರನ್ನು ಪ್ರಾರ್ಥನೆ ಮಾಡಿದರು. ಊರು ಸುತ್ತ ರಥದಲ್ಲಿ ಮೂರು ಸುತ್ತು ಎಳೆಯುವ ಮೂಲಕ ಬ್ರಹ್ಮರಥೋತ್ಸವಕ್ಕೆ ಅದ್ದೂರಿಯಾಗಿ ಚಾಲನೆ ನೀಡಲಾಯಿತು. ರಥೋತ್ಸವದ ಅಂಗವಾಗಿ ಭಕ್ತರಿಗೆ ಪಾನಕ, ಕೋಸಂಬರಿ, ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು. ಬ್ರಹ್ಮರಥೋತ್ಸವದಲ್ಲಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ದರು.
ಇಪ್ಪತ್ತು ವರ್ಷ ಆಗಿದೆ. ನನಗೆ ಜ್ಞಾಪಕ ಬಂದಾಗಲಿಂದನೂ ಆನೂರಿನಲ್ಲಿ ಉಗಾದಿ ಹೋದ್ಮೇಲೆ ಹದಿನೆಂಟು ದಿನಕ್ಕೆ ರಥೋತ್ಸವ ನಡೀತದೆ. ಅದು ಪುರಾತನ, ಅದೇ ಮೊದಲಿಂದಾನೂ ನಡೀತೈತೆ. ನನಗೆ ಜ್ಞಾಪಕ ಬಂದಾಗಲಿಂದ ನಡೆಸ್ತಾ ಇದ್ದೀವಿ. ಮೊದಲು ನಮ್ಮ ತಂದೆಯವರು ನೋಡ್ತಾಯಿದ್ರು, ಊರಲ್ಲಿ ಹಿರಿಯರಾಗಿ ಎಲ್ಲ ಅಂತ ತುಂಬ ಸಮಾಧಾನ ಹೋಗ್ತೀವಿ ಬಿಡಿ. ಈ ಜಾತ್ರೆ ಬಗ್ಗೆ ನಾವು ರಾಜಕೀಯ ಅದು ಇದು ಬೆಳೆಸ್ಕೊಳ್ಳೋದೇ ಇಲ್ಲ. ಎಲ್ಲ ಅಣ್ಣ ತಮ್ಮಂದಿರಂಗೆ ಊರಿನ ಜನ ಎಲ್ಲ ಈ ಥರ ಮಾಡಬೇಕು ಅಂತ ನಡೆಸ್ತಾ ಇದ್ದೀವಿ. ಆಮೇಲೆ ಒಂದು ಹತ್ತು ವರ್ಷ ಹದಿನೈದು ವರ್ಷ ನಮ್ಮ ಅಣ್ಣವ್ರು ನೋಡಿದ್ರು. ಕಾರಣಾಂತರದಿಂದ ಅವರಿಗೆ ಸ್ವಲ್ಪ ತೊಂದರೆ ಆಯಿತು. ಇವಾಗ ಐದು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ.
ಇದು ಆ ಪಾರ್ಟಿ ಈ ಪಾರ್ಟಿ ಅನ್ನೋದು ಶುಕ್ರವಾರಕ್ಕೆ ಮುಗೀತು. ಶನಿವಾರದಿಂದ ನಾವೆಲ್ಲ ಜೊತೆಯಲ್ಲೇ ಇರ್ತೀವಿ. ದೇವ್ರಿಗೆ ಮೊದಲಿನಿಂದನೂ ಈ ವರ್ಷನೆಲ್ಲ ತುಂಬ ಪ್ರೀತಿಯಿಂದ ಗೌರವದಿಂದ ನಡೆಸ್ಕೊಳ್ತೀವಿ. ಊರಿನ ಜನ ಹೆಂಗೆ ಹೆಂಗೆ ಮಾತನಾಡಬೇಕಂತ. ಮೊದಲು ನಮ್ಮ ತಂದೆಯವ್ರು ಮಾಡೋವಾಗ ಐನೂರು ರೂಪಾಯಿ ಜಾತ್ರೆ ಮಾಡ್ತಾ ಇದ್ದಂತೆ, ಇವಾಗ ಐದು ಲಕ್ಷ ಆಗ್ತದೆ. ಆ ಥರ ಬೆಳೀತಾ ಇದೆ. ದೇವರ ಇದರಿಂದ ಯಾವುದೇ ತಾರತಮ್ಯ ಇಲ್ಲದೇ ಸಂತೋಷವಾಗಿ ನಡೆಸ್ತಾ ಇದೆ.
ಇವತ್ತು ವಿಶೇಷ
ವಿಶೇಷವಾಗಿ ಅಂದರೆ ಇವಾಗ ರಥೋತ್ಸವ ರಥೋತ್ಸವ ಆದಮೇಲೆ ಇದು ಈ ಊಟದ ವ್ಯವಸ್ಥೆ ಎಲ್ಲ ನಮ್ಮ ಸ್ವಂತದ್ದು.
ರಥೋತ್ಸವ ದೇವಸ್ಥಾನದಲ್ಲಿ ಊಟ
ಊರಿನ ಜನಕ್ಕೂ ಈ ಊಟಕ್ಕೆ ಸಮಾರಾಧನೆಗೂ ಸಂಬಂಧನೇ ಇರೋದಿಲ್ಲ. ಅದು ಮೊದಲಿನಿಂದ ಹಂಗೆ ನಾವು ಮಾಡೋದು. ಮತ್ತು ಐದು ಗಂಟೆಯಿಂದ ಎಂಟು ಗಂಟೆವರೆಗೂ ಆರ್ಕೆಸ್ಟ್ರಾ ಇಟ್ಟಿದೆ, ಈ ಯುವಕರ ಗುಂಪು. ಮತ್ತು ರಾತ್ರಿ ಹನ್ನೊ ಹನ್ನೆರಡು ಗಂಟೆಯಿಂದ
ರೇಣುಕಾಗೌಡರು
ಪಲ್ಲಕ್ಕಿ ಇದೆ, ತುಂಬ ಜೋರಾಗಿ ಮಾಡ್ತೀರಿ. ಬೆಳಗ್ಗೆ ಏಳು ಆರು ಗಂಟೆವರೆಗೂ ಅದು ಮುಗಿಸ್ಕೊಂಡು ಮತ್ತೆ ನಾಳೆ ಇದು ಅದೇನು ಕುಂದ್ರಿ ಮೊಲ ತಗೊಂಡು ಬಂದು ಸರ್ಬಾಟ ಅಂತ ಬಿಡ್ತಾರೆ.
ಇದು ಸಾರ್ವಾಟ ಅಂತ ಬಿಡ್ತೀವಿ ಬಿಡ್ತೀವಿ
ಆಮೇಲೆ ನಾಟಕ ಇದೆ, ನಮ್ಮೂರ್ನಾಗ ಅವರೇ ಕಲ್ತಿದ್ದಾರೆ ಡ್ರಾಮಾ, ದಾನೇಶ್ವರ ವೀರಕರ್ಣ ಅಂತ.
ಅದನ್ನು ಮಾಡ್ತಾರೆ
ಅದನ್ನು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಮತ್ತು ನಾಳೆದ್ದು ವಸಂತೋತ್ಸವ ಅಂತಿದೆ. ಮೊದಲಿನಿಂದ ಐದು ದಿವಸ ಐದು ಕಾರ್ಯಕ್ರಮಗಳು ನಡೀತದೆ.
ಕಾರ್ಯಕರ್ತ. ಹಾ,
ಪಾಂಪ್ಲೇಟು ಹಂಗೆ ಇದೆ. ಅದು ತುಂಬ ಫ್ರೀಯಾಗಿ ತುಂಬ ನೀಟಾಗಿ ಸಂತೋಷವಾಗಿ ಮಾಡ್ತೀವಿ. ಇದ್ರ ಬಗ್ಗೆ ಅವ್ರು ಬಂದು ಗಲಾಟೆ ಮಾಡಿ ಅಂತ ಅಯ್ಯೋ ಆರ್ನೂರು ಪರಿಚಯ ಇದೆ ಯಾತ್ರೆ ಗಡ್ಡ ಆಯ್ತಪ್ಪ ಅಂತಾರೆ ಹೊರತು ಆರ್ನೂರು ಆರ್ನೂರವ್ರು ಯಾವತ್ತೂ ಗಲಾಟೆ
ಯಾರು ಯಾರು ಇಲ್ಲ,
ಇಲ್ಲಿ.
ಬರ್ತಾರೆ.
ಇಲ್ಲ ಇಲ್ಲ. ಬೇ ದೂರ ನಾವೇನು ಪಬ್ಲಿಸಿಟಿನೇ ಮಾಡೋದಿಲ್ಲ. ಆದಿಗೇರಿ, ಮೂರ್ಜಂತಳ್ಳಿ, ಕಾಚಳ್ಳಿ, ಗೊಲ್ಲಳ್ಳಿ. ಇವಾಗ
ಸುತ್ತು
ಇನ್ನು ಚಿಂತಾಮಣಿಯಿಂದ ಬೇಜಾನ್ ಜನ ಬಂದಿದ್ದಾರೆ.
ಮೂರ್ಜಂತಳ್ಳಿಯಿಂದ ಟ್ಯಾ ಟ್ಯಾಕ್ಟ್ರ್ ಬರ್ತದೆ, ಪಣಕ ಆಫೀಸಲ್ಲಿ ಬೇಳೆ ಮಾಡಿಕೊಂಡು.
ಅವರೆಲ್ಲ ಕೊಡ್ತಾರೆ.
ಗೊಲ್ಲಹಳ್ಳಿಯಿಂದ ಬರ್ತದೆ, ಕೋಡಹಳ್ಳಿಯಿಂದ ಬರ್ತದೆ, ಇಲ್ಲಿ ಹೊಸೂರಿನಿಂದ ಬರ್ತದೆ, ದೊಡ್ಡಪುರದಿಂದ ಬರ್ತಾರೆ. ಇನ್ನು ಸೀಕಲ್ ಗ್ರಾಮ ಇದೆಲ್ಲ ಕುಟೂರು ಪಂಚಾಯತಿಯವರು ಬೇಕಾದಷ್ಟು ಜನ ಬರ್ತಾರೆ. ಈ ಬಿಸಿಲಿನ ಇಷ್ಟು ಜನ ಸೇರ್ತಾರ ಅಂದ್ಕೊಂಡಿದ್ವು, ನೋಡಿದ್ರಲ್ಲ ನೀವು, ರೋಡ್ ಫುಲ್ ಬ್ಲಾಕ್ ಆಗಿದೆ. ನಾವು ಸಾಯಂಕಾಲ ನಾಲ್ಕು ಐದು ಗಂಟೆ ಮೇಲೆ ಜನ ಸೇರ್ತಾರೆ ಅಂತ ನಾವು ಹೇಳ್ಕೊಳ್ತಾ ಇದ್ದೀವಿ. ಹೇಳ್ಕೊಂಡು ದೇವಸ್ಥಾನದಲ್ಲಿ ಹೇಳ್ಕೊಂಡು ಆಚೆ ಕಡೆ ಬರೋಷ್ಟಕ್ಕೆ ಇಲ್ಲೋಗಿ ಜಾಗ ಆಯಿತು.
ತುಂಬೋಗಿದೆ.
ತುಂಬ ಪ್ರೀತಿಯಿಂದ ವಿಶ್ವಾಸದಿಂದ ಮಾಡ್ತೀವಿ. ಯಾವುದೇ ಕಾರಣ ಎಲ್ಲರೂ ಅಣ್ಣ ತಮ್ಮಂದ್ರಂಗೆ ತುಂಬ ಪ್ರೀತಿಯಾಗಿ ಖುಷಿಯಾಗಿ ಮಾಡ್ತೀವಿ.